ಹಲೋ, ಹಾಯ್, ನಮಸ್ಕಾರ. Welcome back to Soniya Kannada Vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರ ಅಂತ ಭಾವಿಸ್ತೀನಿ. ನಾವು ಕೂಡ ಮನೆಯೊಳಗೆ ಎಲ್ಲರೂ ಚೆನ್ನಾಗದೀವಿ. ಇವತ್ತು ಬಂದು ಸ್ಪೆಷಲ್ ದಿನ ಏನಂದ್ರ ಯುಗಾದಿ ಹಬ್ಬ. ಸೊ ನಮ್ ಎಲ್ಲಾರ್ದು ಹೊಸ ವರ್ಷ ಇವತ್ತಿಂದನ ಸ್ಟಾರ್ಟ್ ಆಯ್ತು. ಕ್ಯಾಲೆಂಡರ್ ಪ್ರಕಾರ 1 ಜನವರಿ, ಬಟ್ ಹಬ್ಬದ ಪ್ರಕಾರ ಇವತ್ತಿಂದ ನಮ್ದೆಲ್ಲಾರ್ದು ಯುಗಾದಿ ನ್ಯೂ ಇಯರ್ ಸ್ಟಾರ್ಟ್ ಆಯ್ತು. ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ದೆಲ್ಲರದು ಕನಸು ನೆನಸಾಗ್ಲಿ, ಎಲ್ಲಾರ್ದು ವಿಶ್ ಕಂಪ್ಲೀಟ್ ಆಗ್ಲಿ ಅಂತ ನಾ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನಾನು ಕೂಡ ಫುಲ್ ಹೇರ್ ವಾಶ್ ಅದು ಮಾಡ್ಕೊಂಡ, ಎಣ್ಣೆ ಸ್ನಾನ ಮಾಡ್ಕೊಂಡ, ಫುಲ್ ರೆಡಿ ಆಗೀನಿ. ಇನ್ನು ಹರ್ಷು ಸಾನ್ವಿ ಕೂಡ ಮಕ್ಕೊಂಡಾರ. ಆಕ್ಚುಲಿ ನಾನು ಬೆಳಿಗ್ಗೆ 5:30ಗೆ ಎದ್ದೀನ್ರಿ ಇವತ್ತ. ಸೊ ಹೆಂಗಾಗ್ತದಂದ್ರ ಈ ತರ ಹಬ್ಬ ಅದು ಏನಾರ ಇತ್ತಂದ್ರ ನಿದ್ದೆ ಹತ್ತಂಗಿಲ್ಲ ನನಗಂತೂ. ಮಾರ್ನಿಂಗ್ ಎದ್ದ ಪಟ ಪಟ ಎಲ್ಲಾನು ಮುಗಿಸ್ಕೋಬೇಕ್ರಿ. ಬಟ್ ಇದೇನ ತವ್ರ ಮನಿ ಅಲ್ರಿ, ಹಂಗ ಮಾಡಬೇಕು ಅನ್ನೋದೇನು ಕಂಡೀಷನ್ಸ್ ಏನೋ ಇರಂಗಿಲ್ಲ. ಬಟ್ ಮಮ್ಮಿ ಪಪ್ಪಾಗ ಒಂದ್ ಸ್ವಲ್ಪ ಹೆಲ್ಪ್ ಆಗ್ಲಿ, ಏನಾರೇ ಬರೇ ಕುತ್ಕೊಂಡ ನಮಗ್ ಕೂಡ ಬೇಜಾರಾಗ್ಬಿಡ್ತತಿ. ಸೊ ಗಂಡನ ಮನೆಯೊಳಗೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರ್ತೈತಲ್ಲ, ಸೊ ಅಷ್ಟು ಇರಂಗಿಲ್ಲ. ಬಟ್ ಚಿಕ್ಕ ಪುಟ್ಟ ಕೆಲಸ ಮಾಡಿದ್ರೆ ನಮಗ್ ಕೂಡ ಮನ್ಸಿಗೆ ಸಮಾಧಾನ, ಆಮೇಲೆ ಅವ್ರಿಗೆ ಕೂಡ ಖುಷಿ ಆಗ್ತತಿ. ಸೊ ಹಂಗಾಗಿ ಇವತ್ತಿನ ದಿನಾನ ಮಸ್ತ್ ಎಂಜಾಯ್ ಮಾಡ್ತೀವಿ. ಆಮೇಲೆ ಇವತ್ತಿನ ದಿನ ನಮ್ಮ ಮನೆಯೊಳಗೆ ಹೆಂಗೆಲ್ಲ ಐತಿ, ನನ್ನ ತವ್ರ ಮನೆಯೊಳಗೆ ಯುಗಾದಿ ಹಬ್ಬ ಹೆಂಗ್ ಸೆಲೆಬ್ರೇಷನ್ ಮಾಡ್ತಾರೋ ಅದ್ ಕೂಡ ನಿಮ್ ಜೊತೆನ ಇವತ್ತ ಶೇರ್ ಮಾಡ್ಕೋತೀನಿ. ಪ್ಲಸ್ ಇವತ್ ನಮ್ಮ ಮಮ್ಮಿ ದಾನಮ್ಮ ದೇವಿದು ಮುತ್ತಗನ ಮಾಡ್ತಾಳ. ಸೊ ಅದ್ ಹೆಂಗ್ ಮಾಡ್ತಾಳ ಏನ ಅದ್ನ ಕೂಡ ಇವತ್ ನಿಮ್ ಜೊತೆನ ಶೇರ್ ಮಾಡ್ಕೋತೀನಿ. ಒನ್ಸ್ ಅಗೇನ್ ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಇವತ್ತಿನ ದಿನ ಬೇವು ಬೆಲ್ಲನ್ ಜೊತೆನ ಸ್ಟಾರ್ಟ್ ಮಾಡತ್ತೀನಿ. ಸೊ ನೋಡ್ರಿ, ಇಲ್ಲೇ ಯುಗಾದಿ ಪಾಡ್ಯ ಅಂದ್ಮೇಲೆ ಬೇವು ಬೆಲ್ಲ ಬೇಕಾ ಬೇಕಾ. ಒಂದ್ ಸ್ವಲ್ಪ ಪ್ಲೇಟ್ನ ಚೆನ್ನಾಗಿ ಡೆಕೋರೇಷನ್ ಮಾಡೀನಿ. ಸೊ ಫ್ರೆಂಡ್ಸ್, ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡಿನಿ. ಇದು ಬಂದು ನಮ್ಮ ಮನೆ ಮುಂದಿನ ತೆಗ್ದಿದ್ದ ರಂಗೋಲಿ, ದೀಪದ ರಂಗೋಲಿ ತೆಗ್ದಿದ್ದೆ. ಮತ್ತು ಹೊರಗೆ ಅಂಗಳ ಒಳಗ ದೊಡ್ಡ ರಂಗೋಲಿನ ತೆಗ್ದಿದ್ದೆ. ಹಬ್ಬ ಅಲ್ರಲ್ಲ, ಸೊ ಹಾಗಾಗಿ ರಂಗೋಲಿ ಬೇಕೇ ಬೇಕು. ಹಾಗಾಗಿ ಅಂಗಳ ಒಳಗ ಮನೆ ಮುಂದೆ ರಂಗೋಲಿನ ತೆಗ್ದಿದ್ದೆ. ಆಫ್ಟರ್ ಲಾಂಗ್ ಟೈಮ್ ನಾ ಮನೆ ಮುಂದಾಗ್ಲಿ ನಾ ರಂಗೋಲಿ ತೆಗ್ದೀನಿ. ಯಾಕಂದ್ರೆ ನಾ ಸಮೀಪ ಒಳಗೆ ಯಾವ್ದು ಹಬ್ಬಕ್ಕೆ ಬಂದಿರ್ಲಿಲ್ಲ ಮತ್ತು ಹಂಗಾಗಿ ನಾನು ರಂಗೋಲಿ ಕೂಡ ತೆಗ್ಯಾಕ ಹೋಗಿರ್ಲಿಲ್ಲ. ಸೊ ಇವತ್ತ ನಮ್ಮ ಮಮ್ಮಿ ನನಗೆ ತಲೆಗೆ ಎಣ್ಣೆ ಹಚ್ಚತಾಳ್ರಿ. ಆಫ್ಟರ್ ಲಾಂಗ್ ಟೈಮ್ ಕೂಡ ನಮ್ಮ ಮಮ್ಮಿ ನನ್ನ ತಲೆಗೆ ಎಣ್ಣೆ ಹಚ್ಚತಾಳ. ಬಿಸಿ ಕಾಸಿ ಒಂದ್ ಸ್ವಲ್ಪ. ನಮ್ಮ ಮಮ್ಮಿ ಯಾವತ್ತೂ ನನಗೆ ಕಾಶಿದ ಎಣ್ಣಿನ ಹಚ್ತಾಳ. Because ಕಾಶಿದ ಎಣ್ಣೆ ಹಚ್ಚರೆ ಹೇರ್ ಫಾಲ್ ಆಗಂಗಿಲ್ರಿ. ಮತ್ತು ಪ್ಲಸ್ ಒಂದ್ ಸ್ವಲ್ಪ ನೆತ್ತಿ ಕೂಡ ಶಾಂತ ಅನಿಸ್ತತಿ ತಂಪು ಎಣ್ಣೆಕಿತ್ತನು. ಯಾವತ್ತು ಹೇರ್ಗ ಕಾಸಿದ ಎಣ್ಣೆ ಭಾಳ ಒಳ್ಳೇದಂತ ಹೇಳ್ತಾರ್ರಿ.
ಮಮ್ಮಿ ಎಣ್ಣೆ ಹಚ್ಚದಳ್ರಿ, ಎಣ್ಣೆ ಸ್ನಾನನ ಮಾಡಿಸ್ತಾನೆ ಅಂತ ಹೇಳತ್ತಾಳ. ಇದ ಹೇಳುವಾಗ ಒಂದ್ ಆಕಿಗ್ ಮೆಮೊರಿ ನೆನಪಾತ. ನಾನ್ ಸಣ್ಣಾಗಿದ್ದಾಗ ನಮ್ಮ ಅಜ್ಜಿ ಎಣ್ಣೆ ಸ್ನಾನ ಮಾಡಿಸುವಾಗ ನನಗ ಬೇಡ ಬೇಡ ಅಂತಿದ್ದೆ, ಪಾಡ್ಡೆ ಬೇಡ ಬೇಡ ಅಂತಿದ್ದೆ ಅಂತ ಹೇಳ್ತಾ ಇದ್ಲ. ಇವಾಗ ನೋಡ್ರಿ, ಒಂದ್ ಪಾತ್ರೆ ಒಳಗ್ ನಾನು ನೀರ್ ತಗೊಂಡಿನಿ, ಅದ್ರೊಳಗ ಒಂದ್ ಸ್ವಲ್ಪ ಬೇವಿನ ತಪ್ಲಾನ ಹಾಕೊಂಡಿನಿ. ಒಂದ್ ಸ್ವಲ್ಪ ಏನಂದ್ರ ಹೇರ್ ಕೇರ್ ಕೂಡ ನಾವ್ ಮಾಡ್ಕೋಬೇಕ್ರಿ. ಎಲ್ಲಾನು ನಾವ್ ಕಾಳಜಿ ತಗೊಂಡ್ರ ನಮ್ ಹೇರ್ಸ್ ಚೆನ್ನಾಗಿ ಲುಕ್ ಕೊಡ್ತಾವ, ಒಂಥರ ಚೆನ್ನಾಗಿ ಬೆಳಿತಾವ ಅಂತಾನ ಹೇಳ್ಬೋದು. ಸೊ ಇವಾಗ ನಾನು ಬೇವಿನ ತಪ್ಲ ಹಾಕೊಂಡಿನಿ. ಆಮೇಲೆ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟ ಮೆಂತೆ ಕಾಳನ್ನ ಹಾಕೊಂಡಿನಿ, 2 ಟೇಬಲ್ ಸ್ಪೂನ್ ಅಷ್ಟ ಅಕ್ಕಿನ ಹಾಕೊಂಡಿನಿ. ಇದನ್ನೆಲ್ಲ ಹಾಕೊಂಡ ಗ್ಯಾಸ್ ಮೇಲೆ ಕುದಿಯಾಕ ಇಟ್ಟಿನ್ರಿ. ಇಲ್ಲಂದ್ರೂನು ಅವ್ ಫುಲ್ ನೀರ್ ಏನದಾವ್ ನೋಡ್ರಿ ಪಾತ್ರೆ ಒಳಗ, ಅವ್ ಹಾಫ್ ಆಗ್ಬೇಕ, ಅಲ್ಲಿವರ್ಗುನು ಅದ್ ಕುದಿಸ್ಬೇಕ ಚಂದಂಗೆ. ಆಮೇಲೆ ನಿಮಗ್ ಯಾವ್ದ್ ಬೇಕಾದ ಶಾಂಪೂನ ಹಾಕೊಂಡ ಆ ಲಿಕ್ವಿಡ್ನ ರೆಡಿ ಮಾಡ್ಕೋಬೇಕ. ಆಮೇಲೆ ಆ ಲಿಕ್ವಿಡ್ ರೆಡಿ ಮಾಡ್ಕೊಂಡ ನಾವು ಸ್ನಾನ ಮಾಡುವಾಗ ತಲೆ ಸ್ನಾನ ಮಾಡ್ಬೇಕ್ರಿ ಅದ. ಸೊ ಹಂಗಾಗಿ ಕೂದ್ಲು ಚಂದ ಬೆಳಿತಾವ, ಡ್ಯಾಂಡ್ರಫ್ ಇದ್ರೆ ಇಮಿಡಿಯೇಟ್ ಕ್ಲಿಯರ್ ಆಗ್ತೈತಂತ. ಸೊ ಇವಾಗ ನೋಡ್ರಿ, ಮಾವಿನ ತೋರಣ ಕಟ್ಟಿನಿ ಮನಿಗ. ಮನಿ ಎಷ್ಟು ಚಂದ ಕಾಣತತ್ ನೋಡ್ರಿ ಮಾವಿನ ತೋರಣ ಕಟ್ಮೇಲೆ. ಮಾವಿನ ತೋರಣ ಕಟ್ಟಿದ್ಮೇಲೆನ ಹಬ್ಬ ಅನಿಸ್ತದ್ರಿ ಮನ್ಯಾಗ. ಸೊ ಹಂಗಾಗಿ ಉಗಾದಿಗ್ ನನಗ್ ಹೆಂಗಂದ್ರ ಫಸ್ಟ್ ಎಲ್ಲಾರ್ಕಿಂತ ಫಸ್ಟ್ ಎದ್ಮೇಲೆ ಸ್ನಾನ ಆದ್ಮೇಲೆ ಮಾವಿನ ತೋರಣ ಕಟ್ಬೇಕ ಅಂದ್ರ ಅದ್ ನಮ್ಮ ಮನಿ ಒಳಗ ಹಬ್ಬ ಇದ್ದಂಗ ಅನಸ್ತದಂತ. ಸೊ ಮಮ್ಮಿ ಹೊರ್ಸ್ಲಾ ಪೂಜೆ ಮಾಡಿ ಹೊರ್ಸ್ಲಕ್ ಅರ್ಶನ ಹಚ್ಚಿ ಹೊರ್ಸ್ಲಾ ಪೂಜೆ ಮಾಡತ್ತಾಳ. ಇರ್ಕಲ್ ಸೀರೆ ಉಟ್ಕೊಂಡಾಳ್ರಿ, ಚಂದ್ ಕಾಣತತ್ ನಮ್ಮ ಮಮ್ಮಿ ಇರ್ಕಲ್ ಸೀರೆ. ಇದ್ ಒಂದ ಸೀರೆ ಅಂತಲ್ರಿ, ನಮ್ಮ ಮಮ್ಮಿಗೆ ಎಲ್ಲಾ ಸೀರೆ ಕೂಡ ಚಂದ ಕಾಣ್ತಾವ. ಒಂಥರ ಯಾವ್ದು ಕಲರ್ ಮಮ್ಮಿಗ ಚಾಯ್ಸ್ ಮಾಡಾಕಂತ ಬಾಳ ಲೇಟ್ ಆಗಂಗಿಲ್ರಿ. ಶಾಪ್ ಒಳಗ್ ಹೋದ್ರ ಯಾವ್ದು ಕಲರ್ ಕೊಡ್ರಿ ನಮ್ಮ ಮಮ್ಮಿಗೆ ಎಲ್ಲಾನು ಸೂಟ್ ಆಗೇ ಆಗ್ತಾವ. ಅಷ್ಟ್ ಚಂದ್ ಕಾಣ್ತಾವ್ರಿ ನಮ್ಮ ಮಮ್ಮಿಗೆ ಎಲ್ಲಾ ತರದ ಸೀರಿನ. ಇದ್ ಬಂದು ಇರ್ಕಲ್ ಸೀರಿ. ಹಬ್ಬ ಆಯ್ತಂದ್ಮೇಲೆ ಮಮ್ಮಿ ಇರ್ಕಲ್ ಸೀರಿನ ಉಟ್ಟಿದ್ಲ. ಒಂಥರ ಮಸ್ತ್ ಅನಸ್ತತ್ರಿ ಈ ತರ ಸೀರೆ ಅದು ಉಟ್ಮೇಲೆ ಮನ್ಯಾಗ ಒಂಥರ ಏನ್ರೇ ಹಬ್ಬ ಇದ್ಮೇಲೆ ಈ ತರ ಸೀರೆ ಅಂದ್ಮೇಲೆ ಮತ್ ತೀರಾ ಚಂದ ಅನಸ್ತತ್ರಿ. ಇವಾಗ ನಾನು ಬಂದ ಪೂಜೆನ ಪ್ರಿಪ್ರೇಷನ್ ಮಾಡ್ಕೊಳತೀನಿ. ಮಮ್ಮಿ ಕಾಕು ಆ ಕಡೆ ಅಡ್ಗಿ ಪ್ರಿಪೇರ್ ಮಾಡ್ಕೊಳತಾರ. ನಾನು ಅಡ್ಗಿ ಮನಿ ಒಳಗ ಜಗ್ಲಿ ಹಂತಕನ ಈ ಪೂಜೆನ ಪ್ರಿಪ್ರೇಷನ್ ಮಾಡ್ಕೊಳತೀನಿ. ಇಲ್ಲಿ ಬಂದು ದಾನಮ್ಮ ಮತ್ತು ಸೋಮನಾಥ್ ಪೂಜೆನ ಮಾಡ್ತೀವಿ ನಾವು ಪಾಡ್ಯ ದಿನ. ಆ ಪಾಡ್ಯ ದಿನ ಸೋಮನಾಥ್ ಪೂಜೆ ಮಾಡಿ ಅದಕ್ ನಾವ್ ಏನಂದ್ರ ಇಬ್ರು ಮುತ್ತೈದರ್ನ ಮಾಡಿ ದಾನಮ್ಮ ದೇವಿಗ ಸೀರೆ ಉಡಿಸ್ತೀವಿ. ಆ ಸೀರೆ ನನಗ ನಮ್ಮ ಮಮ್ಮಿ ನನಗ್ ಆ ಸೀರೆ ನನಗ ದಾನಮ್ಗ ಏರ್ಸಿದ್ ಸೀರೆ ನನಗ ಮಮ್ಮಿ ಹೆಣ್ಮಗಳಿಗೆ ಕೊಡ್ಬೇಕಂತ ನನಗ್ ಕೊಡ್ತಾಳ್ರಿ. ಅದ್ ನಾನು ಸೂಟಿ ಮುಗಿಸಿ ಹೋಗುವಾಗ ನಮ್ಮ ಮಮ್ಮಿ ನನಗ ಉಡಿ ಹಾಕಿನ ಕಳಿಸ್ತಾಳ, ಆ ಸೀರಿನ ಉಡಿ ಹಾಕಿ ಕಳಿಸ್ತಾಳ. ಸೊ ಹಂಗಾಗಿ ಬಟ್ ಆ ಸೀರೆ ಕೂಡ ಮಸ್ತ್ ಐತ್ರಿ. ಈ ವರ್ಷ ನಮ್ಮ ಮಮ್ಮಿ ಉಡ್ಸಿದ್ದ ಅದ್ ಕೂಡ ನಿಮಗ ವ್ಲಾಗ್ ಒಳಗ್ ಒಂದ್ಸಲ ಖಂಡಿತ ತೋರಿಸ್ತೀನಿ ಯಾವ ತರ ಸೀರೆ ಐತಂತ. ಬಾಳ ದಿನ ಆ ತರ ಸೀರೆ ತಗೋಬೇಕಂತ ಮನಸ್ಸಾಗತ್ತಿತ್ತ, ಬಟ್ ನನಗ್ ಹೆಂಗ್ ಪ್ಯಾಟರ್ನ್ ಬೇಕ್ ಆ ತರ ಸಿಗ್ವಾತಾಗಿತ್ತ. ಬಟ್ ಈ ಸಲ ಫೈನಲಿ ಸಿಕ್ತ.
ಅದಕ್ಕೆ ನನಗೂ ಬಹಳ ಲೈಕ್ ಆಗೈತ್ರಿ, ನಿಮಗ್ ಕೂಡ ಒಂದ್ಸಲ ತೋರಿಸ್ತೀನಿ. ಇವಾಗ ಬತ್ತಿ ಹಾಕೋದು, ಆಮೇಲೆ ಪೂಜೆ ಮಾಡೋದು ಎಲ್ಲಾನು ಮಾಡ್ಕೊಳತೀನಿ. ಒಬ್ರು ಒಂದ್ ಕೆಲ್ಸ ಮಾಡ್ರ, ಒಬ್ರು ಒಂದ್ ಕೆಲ್ಸ ಮಾಡ್ರ ಪಟ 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 ಅಂತ ಎಲ್ಲಾ ಕೆಲ್ಸನ ಮುಗಿದ್ ಬಿಡ್ತಾವ್ರಿ. ಸೊ ಮಮ್ಮಿ ಅದ್ನ ಅನ್ನತಿಳ, ಯಾರು ಒಂದ್ ತಂಗಿ ಕೂಡ ಎಬ್ಬಿಸಿಟ್ರ ಅದು ಒಂದ್ ಕೆಲ್ಸನ ಎಷ್ಟ್ ಬಾರ್ ಕಡಿಮೆ ಅದರ್ಗತೆ ಅನಸ್ತದಂತ. ಸೊ ಹಂಗಾಗಿ ಮಮ್ಮಿ ಯಾವತ್ತು ಅಂತಾಳ, ಯಾವ್ದಾದ್ರು ಹಬ್ಬ ಹುಣ್ವಿ ಬತ್ತಂದ್ರ ನಾವಂತೂ ನಿನ್ ನೆನೆಸ್ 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 ಸಾಕಾಗ್ಬಿಡ್ತತ್ ನಮಗಂತ. ಇಲ್ಲಿ ನಮ್ಮ ಮಮ್ಮಿ ಪಲಾವ್ ಮಾಡತ್ತಾಳ, ಆಮೇಲೆ ಇಲ್ಲೇ ಕಾಕು ಹುಗ್ಗಿ ಮಾಡತ್ತಾರ ನೈವೇದ್ಯಗಂತ. ಸೊ ಹುಗ್ಗಿದ ರೆಸಿಪಿ ಹೆಂಗ್ ಮಾಡ್ಯಾರಂತ ಅದನ್ನ ಕೂಡ ನಿಮ್ ಜೊತೆ ಶೇರ್ ಮಾಡ್ತೀನಿ. ಏನೆಲ್ಲಾ ಪದಾರ್ಥಗಳ ಯೂಸ್ ಮಾಡಿ ಹುಗ್ಗಿ ರೆಡಿ ಮಾಡ್ಯಾರಂತ ಅದ್ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊ.
ಹಾಕಿದಂತ ಕೈ.
ಚಲೋ ಮಾಡಿ.
ಇದು ಸೋಮವಾರ ಹೋಗಿ ಚಲೋ ಆಗೈತಿ, ಚಲೋ ಆಗೈತಿ.
ಹುಗ್ಗಿ ಚಾಲು ಆಗೈತಿ, ಯುಗಾದಿ ಹಬ್ಬದ ಹುಗ್ಗಿ. ಏನ್ ಹಾಕಿರಿ ಇದಕ್ಕ?
ಇದು ರಾತ್ರಿ ಗೋಧಿ ನೆನೆ ಹಾಕ್ಬೇಕು.
ಹುಗ್ಗಿ ಗೋಧಿ.
ಮುಂಜಾನೆ ಇದನ್ನ ಸ್ವಲ್ಪ ಕುಕ್ಕರ್ ಹಚ್ಬೇಕು.
ಹುಗ್ಗಿ ಗೋಧಿ ಕಪ್ಲಿ ಗೋಧಿ ಅಂತ ಹೇಳಿ ಸಿಗ್ತಾವ ನಮ್ಮ ಅಂಗಡ್ಯಾಗ ಅಂತ ಹೇಳಿ.
ಕಪ್ಲಿ ಗೋಧಿ ಹಾಕ್ಬೇಕು ನೆನ್ಯಾಕ. ಮುಂದ
ನೀವ್ ಹೇಳ್ದಂಗ ನಾ ಏನ್ ಹೇಳ್ಬೇಕಂತ
ನಮ್ಮ ಅಂಗಡ್ಯಾಗ ಕಪ್ಲಿ ಗೋಧಿ ಹುಗ್ಗಿ ಸಿಗ್ತಾವ.
ನೆಕ್ಸ್ಟ್.
ಕಪ್ಲಿ ಗೋಧಿ ಸಿಗ್ತಾವ, ಹುಗ್ಗಿ ಸಿಗಂಗಿಲ್ಲ, ಗೋಧಿ ಸಿಗ್ತಾವ.
ಏನ
ಅವ್ ರಾತ್ರಿ ನೆನಾಕಿ ಏನ್ ಮಾಡ್ಬೇಕು, ಮುಂಜಾನೆ ಕುಕ್ಕರ್ ಹಚ್ಬೇಕು. ಎರಡು ಬಾಂಡಿ ಹಚ್ಬೇಕು, ಒಂದ್ ಬಾಂಡಿ ಹಂಗ ಹಾಕ್ಬೇಕು. ಎಲ್ಲಾ ಮಾಡ್ರೆ ಸ್ವಲ್ಪ ಮತ್ತದು ಜಿಗಟಾಗ್ತದೆ.
ಎಷ್ಟ್ ಶಿಟ್ಟಿ ಕೊಡ್ಬೇಕು?
ಒಂದ್ ಅದಕ್ಕ ಸಿಟ್ಟಿ ಬಾಳ್ ಬೇಕು.
ಒಂದ್ 10.
10-12 ಸಿಟ್ಟಿ ಕೊಡ್ಬೇಕು ಅದಕ್ಕ. ಆಮೇಲೆ ಅದನ್ನ ಹಾಕಿ ಒಂದ್ ಸ್ವಲ್ಪ ಅದಕ್ಕೆ ಸಜ್ಕಾ ನೆನೆ ಹಾಕ್ಬೇಕು. ಗೋಧಿ ಸಜ್ಕಾ ಅಂದ್ರ ಅದಕ್ಕೆ ಸುತ್ತ ಅಂತ ಹಾಕ್ತಾರ, ನಮ್ಮ ಅತ್ತೆ ಹಾಕ್ತಿದ್ರು. ಸುತ್ತ ಅಂದ್ರ ಸ್ವಲ್ಪ ಅದು ಮಂದಗಾಗ್ತೈತಿ ಹುಗ್ಗಿ, ಅದನ್ನು ಹಾಕ್ಬೇಕ. ಆಮೇಲೆ ಎಲ್ಲಾ ಮಸಾಲೆ ಸಾಮಾನು ಹಾಕ್ಬೇಕು. ಇವನ್ನ ಬೆಲ್ಲ ಹಾಕ್ಬೇಕು. 1 ಕಿಲೋಕ್ 1 ಕಿಲೋನೇ ಬೇಕು. 2 ಕಿಲೋ 2 ಗ್ಲಾಸ್ ಆದ್ರೆ 2 ಗ್ಲಾಸ್ ಬೆಲ್ಲ ಬೇಕು.
ಸರಾಸರಿ ಮಾಪ್.
4 ಗ್ಲಾಸ್ ಆದ್ರೆ 4 ಗ್ಲಾಸ್ ಬೆಲ್ಲ ಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ಹಾಕ್ಬೇಕು ಅದಕ್ಕೆ. ಆಮೇಲೆ ಇವೆಲ್ಲ ಮಸಾಲೆ ಸಾಮಾನ, ಕಾಜು, ಬದಾಮ, ಏಲಕ್ಕಿ, ಗಸಗಸಿ, ಆಮೇಲೆ ಕೊಬ್ಬರಿ,
ಇವೆಲ್ಲ ಒಂದ್ ಸ್ವಲ್ಪ ಹುರ್ಕೊಂಡ್,
ಜಾಜಿಕಾಯಿ, ಇವೆಲ್ಲ ಒಂದ್ ಸ್ವಲ್ಪ ತುಪ್ಪದಾಗ ಹುರಿದು ಹಾಕ್ಬೇಕು. ಒಂದ್ ಜಾಜಿಕಾಯಿ ಸ್ವಲ್ಪ ಮಿಕ್ಸರ್ ಮಾಡಿ ಹಾಕ್ಬೇಕು. ಸ್ವಲ್ಪ ಉಪ್ಪು ಹಾಕ್ಬೇಕು, ಭಾಳ ಹಾಕ್ಬಾರ್ದು. ಹಳ್ಳುಪ್ಪು ಒಂದ್ 2 ಹಳ್ಳುಪ್ಪು ಹಾಕ್ಬೇಕು. ಆಮೇಲೆ ಮೇನ್ ಅಂದ್ರೆ ಕವ ಹಾಕ್ಬೇಕು ಒಂದು ಸ್ವಲ್ಪ, ಇಲ್ಲಾಂದ್ರೆ ಒಂದು 2 ನಿಂಬಿಕಾಯಿ ಆಕಾರದಷ್ಟು ಕವ ಹಾಕ್ಬೇಕು.
ಅವ ಇಲ್ಲಂದ್ರ ಬೇರೆ ಹಾಕ್.
ಕವ ಹಾಕಿದ್ರೆ 2-3 ದಿವ್ಸ ಮಟ್ಟ ತಿನ್ನುವಂಗ ರುಚಿ ಆಗ್ತೈತಿ.
ಕೆಲವೊಬ್ರದ್ದು ಹುಗ್ಗಿ ಬಾಯಾಗ ಸಿಕ್ಕ ಮೇಲೆ ಹಳಕ್ ಹಳಕ್ ಆಗ್ತದ. ಯಾಕೆ ಆಗ್ತದ?
ಅದು ಅವರು ಗೋಧಿ ಚೆನ್ನಾಗಿ ಕುದಿಸಿರಂಗಿಲ್ಲ, ಮತ್ತ ಮಿಕ್ಸರ್ ಮಾಡಂಗಿಲ್ಲ.
ಮಿಕ್ಸರ್ ಮಾಡಂಗಿಲ್ಲ.
ಮೇನ್ ಇಂಪಾರ್ಟೆಂಟ್ ಅಂದ್ರ ಮಿಕ್ಸರ್.
ಮಿಕ್ಸರ್ ಮಾಡ್ಬೇಕು. ಅದು ಯಾರಿಗ್ ಬರಂಗಿಲ್ಲಲ್ಲ, ಹಿಂಗ ಹುಗ್ಗಿ ಯಾವಾಗ್ಲೂ ಮುಗಿಸ್ತಾರ. ಈಗ ಮುಗ್ಸಂಗಿಲ್ಲ ಹುಗ್ಗಿ, ಮಿಕ್ಸರ್ ಮಾಡ್ತಾರ.
ಯಾಕಂದ್ರೆ ಒಲಿ ಮ್ಯಾಗ ಮುಗಿಸ್ತೀವಿ.
ಮೊದಲ ಮುಗ್ಸೋರು ಇನ್ನೂ ಮುಗಿಸ್ತಾರ, ಆದ್ರೆ ಒಬ್ಬೊಬ್ರಿಗೆ ಮುಗ್ಸಕ್ ಬರಂಗಿಲ್ಲ ಅದು. ಅಂದ್ರ ಮಿಕ್ಸರ್ ಮಾಡ್ರ ಹುಗ್ಗಿ ಚೆನ್ನಾಗಿರುತ್ತೆ.
ಅದ ಅವಾಗಿನ ಕಾಲ ಇದ್ ಒಲಿ, ಇವಾಗಿನ ಕಾಲ ಮಿಕ್ಸರ್.
ಮಿಕ್ಸರ್ ಮಿಕ್ಸರ್ ಮಾಡಿದ್ರ ಮಸ್ತ್ ಆಗ್ತೈತಿ ಹುಗ್ಗಿ ಸರ್.
ಕೈ ಬಿಡಲ್ದ ತಿರುಗಬೇಕದು.
ಇದ್ರ ಒಟ್ಟು ತಿರುಗಬೇಕು.
ಹತ್ತೈತಿ ನಾವು.
ಈಗ ಎಲ್ಲ ಹತ್ತೈತಲ್ಲ, ನಡು ಒಂದ್ ಸ್ವಲ್ಪ ಇದಾಗ್ತೈತಿ. ನಡು ಹತ್ತಿಸ್ಬಾರ್ದಂಗಾದ್ರ ಹೋಗಿ
ಈ ರೆಸಿಪಿ ಹೇಳಿದ್ದು ಕುರ್ಚಿ ಆಯ್ತು.
ಚೆನ್ನಾಗಿದ್ದೆ ಹುಗ್ಗಿನ.
ಈಗ ಆಯಿರ್ಬೇಕೀಗ.
ಹೀಗಾಗಿ ನೋಡಿ.
ನೀ ಏನ್ ಕರೆ ಯಾವ್ದು ಹೇಳು. ನೀ ಏನ್ ತಿನ್ನ? ಚಿಪ್ಸ್ ತಿನ್ನೋಡಿ, ಚಿಪ್ಸ್ ಮಾಡದ ಆ ಜೇಮಿ. ಸನು ಬಿಡ್, ಸನು ಸನು ಬಿಡು. ಇಲ್ಲಿ ನೋಡಿ ಜೇಮಿ ಏನ್ ಮಾಡೆ ಸರಿ, ಇಲ್ಲಿ ನೋಡಿಲೆ ಜೇಮಿ ಏನ್ ಮಾಡ ನೋಡಿಲೆ. ಏಯ್ ಬಾ.
ಇವತ್ತು ನಮ್ಮ ಮನ್ಯಾಗ ಪಾರ್ಟಿ ಯುಗಾದಿ.
ಇವತ್ ನಮ್ಮ ಮನೆಯಲ್ಲಿ ಯುಗಾದಿ. ಸೊ ಏನೆಲ್ಲ ಅಡ್ಗೆ ಮಾಡಿದ್ರಿ ತೋರ್ಸಿ. ಇದೇನ?
ನಮ್ಮಲ್ಲೇ ಪಾಡ್ಯ ರೀ ಇವತ್ತ. ನಾವು ಪೂಜೆ ಮಾಡ್ತೇವ್ರಿ, ಮುತ್ತೈದೆಯರು ಮಾಡ್ತೇವಿ. ಹಿಂಗಾಗಿ ಇವತ್ತೆಲ್ಲ ನಾವು ಅಡಿಗೆ ಮಾಡೇವಿ. ಇದು ನೆರಶಾಂಡಿಗಿ, ಅಲಸಂದಿ ಶಾಂಡಿಗಿ ಇವು.
ನೆರ್ಶ.
ಇದು ತುಂಬಿ ಮೆಣಸಿನಕಾಯಿ,
ಆಕಿಗೊಂದ್ ಎರಡು ಕೊಡು ಮಮ್ಮಿ ಅವು.
ತುಂಬಿ ಮೆಣಸಿನಕಾಯಿ. ಇದು ಶಾವ್ಗಿ, ಇದು ಮಾವಿನಕಾಯಿ ಚಟ್ನಿ, ಇದು ಬದನೆಕಾಯಿ, ಇದು ಹುಗ್ಗಿ.
ಇವತ್ತಿನ ಸ್ಪೆಷಲ್.
ಇದು ಸ್ಪೆಷಲ್ ಇವತ್ತು ಹುಗ್ಗಿ ರೀ. ಇವತ್ತು ಪುಲಾವ್ ರೀ.
ಪಲಾವ್, ಮಸಾಲೆ ಭಾತ್, ನಮ್ ಸೈಡ್ ಆಮೇಲೆ ಮಸಾಲೆ ಭಾತ್, ಚಪಾತಿ, ಆಮೇಲೆ ತುಪ್ಪ.
ಮಸಾಲೆ ಭಾತ್ ರೀ. ನಾವು ಚಪಾತಿ ಮಾಡ್ಬೇಕು ನಾವು.
ಮತ್ತೇನೋ ತೋರ್ಸತ್ತಾಳ್ರಿ ಮಮ್ಮಿ.
ಇದು ನಮ್ಮ ಮಹಾರಾಷ್ಟ್ರ ಸ್ಪೆಷಲ್ ರೀ, ಮಟ್ಟ ರೀ.
ಮಟ್ಟ. ಇದಕ್ ಮಸಾಲ ಮಜ್ಜಿಗೆ ಅಂತೀವಿ ನಾವು ಕರ್ನಾಟಕ ಒಳಗ. ಇಲ್ಲೇ ಪ್ರಾಪರ್ ಮಟ್ಟ.
ಆದ್ರೆ ನಾವು ಮಹಾರಾಷ್ಟ್ರದಾಗ ಮಟ್ಟ ಅಂತೀವ್ರಿ ನಾವು.
ಓಕೆ.
ಇಷ್ಟೆಲ್ಲ ಮಾಡೀವಿ ನೋಡ್ರಿ ಇವತ್ತು ಅಡಿಗೆ. ಇವತ್ತು.
So friends, finally ready ಆಗೀನಿ. ಯಾಕಪ್ಪ ರೆಡಿ ಆಗೀನಿ ಅಂದ್ರ ಇವತ್ತ ನಮ್ಮ ಮನಿಯೊಳಗ ಮುತ್ತದನ ಇರ್ತತಿ. ಇಬ್ರು ಮುತ್ತದರ್ ಮಾಡ್ತಾಳ ಮಮ್ಮಿ. ನಾನು ಮತ್ತ ಇನ್ನೊಬ್ರ ನನ್ನ ಫ್ರೆಂಡ್ ಅಂತ ಹೇಳ್ಬೋದ, ಶ್ರುತಿ ವೈನಿ ಅಂತ. ಸೊ ನಮ್ಮಿಬ್ರ ಮಧ್ಯೆ ಮುತ್ತದನ ಮಾಡ್ತಾರ. ಸೊ ಅವ್ರು ಬಂದ್ಮೇಲೆ ಕೂಡ ಅವ್ರ ಜೊತೆ ಕೂಡ ಭೇಟಿ ಮಾಡಿಸ್ತೀನಿ. ಆಮೇಲೆ ನನ್ನ ಲುಕ್ನ ನಿಮಗ ತೋರಿಸ್ತೀನಿ. ಏನಿಲ್ರಿ, ಸಿಂಪಲ್ ಈ ತರನ ಮಸ್ತ್ ಆರೆಂಜ್ ಪ್ಲಸ್ ಗ್ರೀನ್ ಈ ತರ ಸೀರೆ ಉಟ್ಕೊಂಡಿನಿ. ಆಮೇಲೆ ಇದು ಬ್ಲೌಸ್ ಏನೈತ್ ನೋಡ್ರಿ, ನಾ ಬ್ಯಾಂಗ್ಳೂರ್ ಒಳಗನ ಸ್ಟಿಚ್ ಮಾಡ್ಸೀನಿ. ಸಖತ್ ಕಾಣತಂತ ಅನ್ಕೋತೀನಿ. ಸೊ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ ನಾ ಹೆಂಗ್ ಕಾಣತೀನಿ ಅನ್ನೋದ. ಮತ್ತೆ ಇವತ್ತಿನ ನಮ್ದು ಯುಗಾದಿ ಹಬ್ಬದ ಪ್ರತಿಯೊಂದನು ಮೂಮೆಂಟ್ಸ್ ನ ಕ್ಯಾಪ್ಚರ್ ಮಾಡ್ಕೊಂಡಿನಿ. ಸೊ ಎಷ್ಟ ಆದಷ್ಟ ಮುಂದ್ ಏನಾಗ್ತತಿ, ಸೊ ಮತ್ತೇನೆಲ್ಲಾನು ನಮ್ಮ ಮಮ್ಮಿ ನಮ್ ಕಾಕು ಇವತ್ತಿನ ದಿನಾನ ಹೆಂಗ್ ಫುಲ್ ಡೇ ಕಂಪ್ಲೀಟ್ ಮಾಡ್ತಾರ ಅಂದ್ರೆ ಯುಗಾದಿ ಹಬ್ಬದ ಫುಲ್ ಡೇ ಹೆಂಗ್ ಇರ್ತತಿ, ಸೊ ಅದನ್ನ ಕೂಡ ನಿಮ್ ಜೊತೆ ಎಲ್ಲಾನು ಶೇರ್ ಮಾಡ್ಕೊಳಕ ಟ್ರೈ ಮಾಡ್ತೀನಿ.
ನಿಂದ ನಿಂದ ಓಲ್ಡ್?
ಹಾ, ಓಲ್ಡ್ ಇದು ಒನ್ ಪ್ಲಸ್.
One plus.
ಅಂದ್ರೆ ಫಾಸ್ಟ್ ಚಾರ್ಜ್ ಆಗ್ತೈತ್ರಿ, ಹುಡುಗರು ನಡೀತೈತ್ರಿ.
ಇದು
ಬಾ ಫಾಸ್ಟ್ ಆಕೈತ್ರಿ ಅದು.
ಇದು ಹೌದು.
ಹಾ.
ಇದು ನಿಂದ ಮೊಬೈಲ್?
ಮಮ್ಮಿದ.
ಅಲ್ಲ, ನೀನ್ ಈಗ ಮೊಬೈಲ್ ಹಿಡ್ಕೊಬಿಟ್ಟಲ್ಲ.
ಸ್ಪೆಷಲ್.
ಸ್ಕ್ರೀನ್ ಗೊತ್ತೈತ ನಿಂಗೆ ಲಾಕ್?
रत्न खचित परा तुझ गौरी कुमरा, चंदनाची उटी कुंकुम केशरा, हिरे जडित मुकुट शोभतो बरा, रुणझुण
ಶೃಂಗಾರ ಮಾಡಿ ಮಲ್ಲಿಗೆ ಜಾಜಿ ಮಾಲೆ ಹಾಕಿ ಚಂದನ ಹಚ್ಚಿ ಶೃಂಗಾರ ಮಾಡಿ ಕರ್ಪೂರದಾರತಿ ನಿನಗೆ ಬೆಳಗಿ ಭಕ್ತಿಯಿಂದಲೇ ಭಜಿಸುವ ವಾರ ಇಂದು ಶುಕ್ರವಾರ, ಶುಭವ ತರುವ ವಾರ. ಇಂದು ಶುಕ್ರವಾರ, ಶುಭವ ತರುವ ವಾರ. ಮುಂಜಾನೆ.
ಸೊ ಫ್ರೆಂಡ್ಸ್, ನಾನು ಮತ್ತು ಶ್ರುತಿ ವೈನಿ ಇಬ್ರು ಮುತ್ತೈದನಕ್ ನಮ್ಮ ಮಮ್ಮಿ ಕುಂಸಿಳ. ಸೊ ಮುತ್ತೈದನ ಕುಂಡುಕಿತ್ತ ಮೊದ್ಲ ಅರ್ಶಿನ ಕುಂಕುಮ ಹಚ್ಚಿ, ಕೈಗೆ ಅರ್ಶಿನ ಹಚ್ಚಿ ಫಸ್ಟ್ ಕಾಲ್ ತೊಳ್ಕೊತಾರ್ರಿ. ಸೊ ಕಾಲ್ ತೊಳ್ಕೊಂಡ್ಮೇಲೆ ಒಂಥರ ಮುಜುಗರ ಅನಸ್ತತ್ರಿ ನನಗಂತೂ ನಮ್ಮ ಮಮ್ಮಿ ಕಾಲ್ ತೊಳೆಯುವಾಗ. ಬಟ್ ಆದ್ರೂ ಕೂಡ ಅದೊಂದ್ ಪದ್ಧತಿ ಅಂದ್ರೆ ಆ ದಿವ್ಸ ಮುತ್ತೈದರ್ನ ಯಾರು ಕರ್ದಿರ್ತಿಲ್ಲ ಅವ್ರದ್ ಬಹಳ ಮಾನ್ ಇರ್ತದಂತ ನಮ್ಮ ಮಮ್ಮಿ ಹೇಳ್ತಾಳ. ಸೊ ಅವ್ರದ್ ಬಹಳ ಇಂಪಾರ್ಟೆನ್ಸ್ ಇರ್ತತ್ರಿ ಅಂತ. ಸೊ ಹಂಗಾಗಿ ನಮ್ಮ ಮಮ್ಮಿ ಕಾಲ್ ತೊಳೆಯುವಾಗ ಒಂಥರ ಮುಜುಗರ ಫೀಲ್ ಆಗ್ತತಿ. ಬಟ್ ಆದ್ರೂ ಕೂಡ ಏನ್ ಮಾಡಕ್ ಬರಂಗಿಲ್ಲ. ಇವ್ರ ವೈನಿ ಶ್ರುತಿ ವೈನಿ, ಆಮೇಲೆ ಬಹಳ ಒಳ್ಳೆ ಫ್ರೆಂಡ್ಶಿಪ್ ಐತ್ರಿ ನಮ್ದ. ಆಮೇಲೆ ವೈನಿನ ಅಂತೀನಿ ನಾನು. ಬಹಳ ನೇಚರ್ ಕೂಡ ಬಹಳ ಮಸ್ತ್ ಐತ್ರಿ ಅವ್ರದ. ಕಾಣಾಕನು ಮಸ್ತ್ ಅದಾರ, ಮತ್ ನೇಚರು ಬಹಳ ಮಸ್ತ್ ಐತ್ರಿ. ಆಮೇಲೆ ಅವ್ರ ಸೀರಿ ಕಲೆಕ್ಷನ್ ಅಂತೂ ಇಷ್ಟು ಸಖತ್ ಇರ್ತಾರಲ್ಲ, ಅಷ್ಟು ಸಖತ್ ಇರ್ತಾವ. ನಾನ್ ಒಂದ್ಸಲ ಅವ್ರ ವ್ಲಾಗಿಂಗ್ ಮಾಡೇಕದೀನಿ, ಅವ್ರ ಆ ಸೀರಿ ಕಲೆಕ್ಷನ್ ನಿಮ್ ಜೊತೆ ಶೇರ್ ಮಾಡ್ಕೊಳಕದೀನಿ. ಅವ್ರ ಎಸ್ ಅಂದಂದ್ರ, ಸೊ ಅವ್ರ ಎಸ್ ಅಂತಾರ ಬಿಡ್ರಿ. ಆಕ್ಚುಲಿ ನನಗ್ ಕೂಡ ಹೇಳ್ಬೇಕಂದ್ರ ನನಗ್ ಕೂಡ ಸೀರೆ ತಗೊಂಡ್ ಬಂದಿರ್ತಾರ ಅವ್ರ. ಹುಬ್ಳಿಗಾಗ್ಲಿ ಎಲ್ಲಾದ್ರೂ ಹೋದ್ರು ನನಗ್ ಕೂಡ ಸೀರೆ ತಗೊಂಡ್ ಬಂದಿರ್ತಾರ. ಆಮೇಲೆ ನಾ ದಾನಮ್ ಪೂಜೆ ಸೀರೆ ನಮ್ಮ ಮಮ್ಮಿ ಏರ್ಸ್ಯಾಳ ನೋಡ್ರಿ, ಅದ್ ಕೂಡ ಶ್ರುತಿ ವೈನಿ ತಗೊಂಡ್ ಬಂದಿದಂತ ಸೀರಿನ ಅವ್ರಿಗಾಗಿ ತಗೊಂಡ್ ಬಂದಿದ್ ಸೀರೆ ಅದ. ಬಟ್ ನನಗ್ ಲೈಕ್ ಆಗೈತ್ರಿ ವೈನಿರಿ ಅಂದ್ಮೇಲೆ ಆಯ್ತ್ ತಗೊಂಡಿ ಉಟ್ಕೋ ಅಂತ ನನಗ್ ಕೊಡ್ತಾರ. ಸೊ ಹಂಗ ಅಂದ್ರ ನಾನು ರೊಕ್ಕ ಕೊಡ್ತೀನ್ರಿ, ಆದ್ರೂ ಕೂಡ ಒಂಥರ ಪ್ರೀತಿಯಿಂದ ತರುದು. ಆಮೇಲೆ ಯಾರ್ ತರ್ತಾರ್ರಿ ಇಷ್ಟ, ಬಟ್ ಆದ್ರೂ ಕೂಡ ನನಗಾಗಿ ನನ್ನ ಚಾಯ್ಸ್ ಪ್ರಕಾರ ಅವ್ರ ಚಾಯ್ಸ್ ಅಂತೂ ಬೆಸ್ಟ್ ಚಾಯ್ಸ್ ಐತ್ರಿ. ಸೊ ನಾ ಅಂತೀನಿ ನಿಮ್ ಚಾಯ್ಸ್ ಪ್ರಕಾರ ತಗೊಂಡ್ ಬರ್ರಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಬಟ್ ಆದ್ರೂ ಕೂಡ ಸೀರೆ ಉಟ್ಕೊಂಡ್ ನನಗ್ ಫೋಟೋಸ್ ಅದು ಬಿಡುದು, ನಿನಗ್ ಲೈಕ್ ಆಗೈತೆ ನೋಡ ಅಂತ ಪರ್ಸ್ನಲಿ ನನಗ್ ಹೇಳುದು, ನನಗ್ ಮೆಸೇಜಸ್ ಮಾಡೋದು, ವಾಟ್ಸಪ್ ಮಾಡೋದು, ಸಿಕ್ಕಾಪಟ್ಟಿ ಸ್ಟ್ರಗಲ್ ಮಾಡ್ತಾರ್ರಿ ಅವಾಗ ಸೀರೆ ತಗೋವಾಗ. ಬಟ್ ಚಾಯ್ಸ್ ಅಂತೂ ಸಖತ್ ಐತ್ರಿ ಅವ್ರದ. ಇದ್ ಕೂಡ ಸೀರೆ ಉಟ್ಕೊಂಡಾರು ಆರೆಂಜ್ ಕಲರ್ದ, ಅದ್ ಕೂಡ ಮೈಮ್ಯಾಗ ಅವ್ರಿಗೆ ಬಹಳ ಮಸ್ತ್ ಕಾಣತಿತ್ತು. ಆಮೇಲೆ ಒಂಥರ ನಮ್ಮ ಮಮ್ಮಿ ಒಂದ್ ಕೈಯಾಗ ಬಳಿ ಹಾಕೊಂಡ್ ಬಂದಿ ಶ್ರುತಿ, ಇನ್ನೊಂದ್ ಕೈಯಾಗ ಹಾಕೊಂಡ್ ಬಂದಿಲ್ಲ ಅಂತ ಅನ್ನತಿದ್ಲ. ಸೊ ನನಗ್ ಹೇಳತ್ತಿದ್ರ, ನೀ ಯಾರ ಹೇಳ್ಬೇಕಿಲ್ಲ ಸೋನು, ನನಗ ಹಾಕೋತಿದ್ದೆ ನಾ, ನನಗೇನ್ ಗೊತ್ತ್ರಿ ನೀವು ವಾಚ್ ಹಾಕೊಂಡ್ ಬರ್ತೀರಿ ಅಂತ ಹಂಗ ಮಜಾಕ್ ಮಾಡ್ಕೋತ ಕೂತಿದ್ವಿ. ನನಗ್ ನಮ್ಮ ಮಮ್ಮಿ ಆಲ್ರೆಡಿ ಮೊದ್ಲೇ ಹೇಳ, ಎರಡು ಕೈಯಾಗ ಚಂದಂಗೆ ಹಸಿರು ಬಳಿ ಹಾಕೋ, ವಾಚ್ ಅದು ಏನು ಕಟ್ಕೋಬೇಡ ಅಂತ. ಸೊ ಆಯ್ತ್ ಬಿಡ್ರಿ, ಒಂದ್ ದಿನ ಇರ್ತತಿ, ಏನ್ ಹಾಕೊಳಕ್ ನಮಗ್ರ ಏನ್ ಪ್ರಾಬ್ಲಮ್ ಆಗ್ತತಿ, ಅದು ಒಂಥರ ಚಂದ್ ಕಾಣ್ತತಿ ಅಂತ ನಾನ್ ಕೂಡ ಹಾಕೊಂಡಿದ್ದೆ. ಸೊ ಮುತ್ತೈದೆತನ ಮಾಡುವಾಗ ನಾ ಅವಾಗ್ಲೇ ಕೂಡ ಒಂದ್ ವಿಡಿಯೋ ಒಳಗ್ ಹೇಳಿ ನೋಡ್ರಿ, ನನಗ್ ಇಷ್ಟ ಸಿಕ್ಕಾಪಟ್ಟಿ ಇಷ್ಟ ಆಗೋದಂದ್ರ ಕೈಗ ಮತ್ತು ಗಲ್ಲಿಗ ಅರ್ಶಿನ ಹಚ್ಚೋದು ಅದೊಂಥರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತತಿ. ಸೊ ನಮ್ ಸಾನ್ವಿ ಅಲ್ಲೇ ಫೋನ್ ನೋಡ್ಕೋತ ಕೂತಾಳ. ಆಮೇಲೆ ಈ ತರ ಎಲಿ ಬಾಳೆಹಣ್ಣ ಉಡಿ ತುಂಬ್ತಾರ. ಆ ಉಡಿ ನಾವು ಸೀರೆ ಒಳಗ್ ಇಟ್ಕೊಂಡನ ಊಟ ಮಾಡ್ಬೇಕ್ರಿ. ಸೊ ಅದು ಒಂದು ಪದ್ಧತಿ. ಸೊ ಅದನ್ನ ನಮ್ಮ ಮಮ್ಮಿನ ಇವತ್ತ ಎಲ್ಲಾನು ಮಾಡತಾಳ. ಇದನ್ನೆಲ್ಲ ಉಡಿ ಎಲ್ಲ ತುಂಬಿ ಆರತಿ ಮಾಡಿ ಊಟಕ್ಕೆ ಕೊಡ್ತಾರ್ರಿ ನಮಗ. ಸೊ ಅದ್ ಊಟಕ್ಕೆ ಕೊಟ್ಟಿದ್ ವಿಡಿಯೋನ ನಾನು ಮಾಡ್ಕೋದು ಮರ್ತ್ ಬಿಟ್ಟೆ, because Saanvi Harshu ಕೂಡ ಸಿಕ್ಕಾಪಟ್ಟಿ ಹಶು ಆಗಿತ್ರಿ. ಸೊ ಹಂಗಾಗಿ ಅವ್ರು ಕೂಡ ಒಂದ್ ಸ್ವಲ್ಪ ಕಿರ್ಕಿರ್ ಮಾಡಾತಿದ್ರ, ಹಂಗಾಗಿ ನಾನು ಅದ್ ಮರೆತ್ ಬಿಟ್ಟೆ. ನೀವೆಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಂತಾನ ಅನ್ಕೋ. ಸೊ ಫ್ರೆಂಡ್ಸ್, ಈವ್ನಿಂಗ್ ಟೈಮ್ ಆಗೈತಿ. ಒಂದ್ ಸ್ವಲ್ಪ ರೆಸ್ಟ್ ಅದು ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ ರೆಸ್ಟ್ ಮಾಡ್ಕೊಂಡ ಇವಾಗ ನಾವು ಆಟೋ ಒಳಗಿಂದ ಸಾಂಗ್ಲಿ ಗಣಪತಿ ಗುಡಿಗೆ ಹೊಂಟೀವಿ. ಫೇಮಸ್ ಸಾಂಗ್ಲಿ ಗಣಪತಿ ಗುಡಿ. ಸೊ ಹಂಗಾಗಿ ದರ್ಶನ ತಗೋಬೇಕಂತ ಹೊಂಟೀವಿ. ಎಷ್ಟು ಸಖತ್ ಮಾಡ್ಯಾರ ನೋಡ್ರಿ ಗಣಪತಿ ಗುಡಿನ, ಬಹಳ ಮಸ್ತ್ ಡೆಕೋರೇಷನ್ ಮಾಡ್ಯಾರ ಗಣಪತಿ ಗುಡಿ. ಎಷ್ಟು ಒಂಥರ ಮಸ್ತ್ ಅನಿಸತ್ರಿ, ಇಷ್ಟು ಒಳಗೆ ಡೆಕೋರೇಷನ್ ಮಾಡಿರ್ತಾರ ಹಬ್ಬಕ್ಕ, ಆಮೇಲೆ ಸಂಕಷ್ಟಿಗ, ಅಂಗಾರಿಕಾ ಸಂಕಷ್ಟಿಗ ಬಹಳ ಮಸ್ತ್ ಡೆಕೋರೇಷನ್ ಮಾಡಿರ್ತಾರ್ರಿ ಗುಡಿನ. ಆಕ್ಚುಲಿ ನೀವ್ಯಾರಾದ್ರೂ ಸಾಂಗ್ಲಿ ವ್ಯೂವರ್ಸ್ ಇದ್ರ ನಿಮಗೆಲ್ಲರಿಗೂ ಈ ಗುಡಿ ಗೊತ್ತೈತನ ಅನ್ಕೋತೀನಿ. ಆಮೇಲೆ ಯಾರಪ್ಪ ಸಾಂಗ್ಲಿ ಆಜು ಬಾಜು ಅದಿರಿ ಅವರು ಕೂಡ ಗೊತ್ತೈತಿ. ಬಟ್ ಇನ್ನೂ ಯಾರು ಬಂದ ನೋಡಿಲ್ಲ ಅಂದ್ರೆ ಒಂದ್ಸಲ ಖಂಡಿತ ಸಾಂಗ್ಲಿಗ್ ಬಂದ್ರ ಗಣಪತಿ ಗುಡಿನ ವಿಸಿಟ್ ಮಾಡಲ್ದ ಮುಂದ್ ಹೋಗಾಕ ಹೋಗ್ಬ್ಯಾಡ್ರ ಅಂತಾನ ಹೇಳ್ತೀನಿ. ಸೊ ಇಲ್ಲಿ ನೋಡ್ರಿ ಸಾಕಷ್ಟು ಕ್ರೌಡ್ ಇತ್ರಿ, ಬಾಳ ಗದ್ಲಿತ್ತ. ಸಾನ್ವಿ ಹರ್ಷು ನಾ ಅಂತೂ ಹಿಡ್ಕೊಂಡ ನಿಂತ್ ಬಿಟ್ಟಿದ್ದೆ, ಯಾಕಂದ್ರ ಗದ್ಲ ಐತ್ರಿ, ಹುಡುಗರು ಆ ಕಡೆ ಈ ಕಡೆ ಹೋಗ್ಬಿಟ್ಟು ಅಂದ್ರ ಒಂದ್ ಸ್ವಲ್ಪ ಭಯ ಆಗ್ತತ್ರಿ. ನನ್ನ ಮನೆಯವ್ರಂತೂ ಮೊದ್ಲ ಫೋನ್ ಹಚ್ಚಿ ಹೇಳ್ಬಿಟ್ಟಿದ್ರ, ಫಸ್ಟ್ ಹುಡುಗರ್ ನೋಡು, ಆಮೇಲೆ ನೀ ಫೋಟೋಸ್ ವಿಡಿಯೋಸ್ ಎಲ್ಲಾ ಮಾಡ್ಕೊ ಅಂತ. ಸೊ ಅಲ್ಲಿ ಹೊರಗಡೆ ಏನು ಒಂಥರ ಡಾನ್ಸ್ ಲೇಜಿಮ್ ಅದು ಎಲ್ಲ ನಡ್ದಿತ್ರಿ. ಇಲ್ಲಿ ನೋಡ್ರಿ ಗಣಪತಿನ ಗುಡಿ ಎಷ್ಟು ಚಂದ ಹಿಡ್ಕೊಂಡ್ ಕೂತಾನಂತ. ಸೊ ನಮ್ ಸೈಡ್ ಈ ತರ ಯಾರು ಮಾಡಂಗಿಲ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಮಾಡ್ತಾರ, ಗುಡಿ ಎದ್ ನಿಲ್ಲಿಸ್ತಾರ. ಈ ತರ ಒಂದ್ ಕಟ್ಟಿಗೆಗ ಸೀರಿ ಕಟ್ಟಿ ಅದ್ರ ಮೇಲೆ ಬೇವಿನ ತಪ್ಲ ಹಚ್ಚಿ ಅದ್ರ ಮೇಲೆ ಒಂದು ಚರ್ಗಿ ಡಬ್ಬ ಹಾಕಿ ಹಿಂಗ್ ಮನಿ ಮುಂದ್ ನಿಲ್ಲಿಸ್ತಾರ್ರಿ. ಪ್ರತಿಯೊಬ್ರು ತಮ್ ತಮ್ ಮನಿ ಮುಂದ್ ನಿಲ್ಲಿಸ್ತಾರ್ರಿ. ಬಟ್ ನಮ್ ಮನಿ ಒಳಗ್ ಆ ತರ ಏನು ಪದ್ಧತಿ ಇಲ್ಲ. ಸೊ ಹಂಗಾಗಿ ನಾವಂತೂ ಏನ್ ಆ ತರ ಗುಡಿ ನಿಲ್ಸಂಗಿಲ್ಲ. ಬಟ್ ಇಲ್ಲಿ ಬಹಳಷ್ಟು ಜನ ಆ ತರ ಮಾಡ್ತಾರ್ರಿ. ಸೊ ಇಲ್ಲಿ ಕೂಡ ಒಳಗ್ ನೋಡ್ರಿ ಡೆಕೋರೇಷನ್ ಹೆಂಗ್ ಮಾಡ್ಯಾರ ಅಂದ್ರ, ಗುಡಿಗ ಸೀರಿನ ಎಲ್ಲಾ ಕಡೆ ಒಂದೊಂದ್ ಕಟ್ಟಿಗೆ ನಿಲ್ಲಿಸಿ ಅಲ್ಲಿ ಎಲ್ಲಾನು ಸೀರಿ ಹಚ್ಚಿ ಅದ್ರ ಮೇಲೆ ಚರಗಿ ಹಾಕಿ ಈ ತರನ ಗುಡಿ ಡೆಕೋರೇಷನ್ ಮಾಡ್ಯಾರ್ರಿ. ಆಕ್ಚುಲಿ ಇದು ಮಹಾರಾಷ್ಟ್ರ ಒಳಗ ಗುಡಿ ಪಾಡ್ವಾ ಅಂತ ಹೇಳ್ತಾರ, ನಾವು ಪಾಡ್ಡೆ, ಯುಗಾದಿ ಪಾಡ್ಡೆ ಅಂತ ಹೇಳ್ತೀವಿ. ಸೊ ಪ್ರತಿಯೊಬ್ರು ಎಲ್ಲಾ ಕಡೆನೂ ಪದ್ಧತಿ ಚೇಂಜ್ ಇರ್ತೈತ್ರಿ. ಸೊ ಅದ ಪ್ರಕಾರ ಬಟ್ ಅಲ್ಲಿ ಚೇಂಜ್ ಪದ್ಧತಿ ನೋಡುದು ಆಮೇಲೆ ಅದು ತಿಳ್ಕೋದು ಒಂಥರ ಖುಷಿ ರೀ. ಸೊ ಇದ್ ನೋಡ್ರಿ ನಮ್ಮ ಸಾಂಗ್ಲಿ ಗಣಪತಿ ಗುಡಿ. ಗಣಪತಿ ರಾಯ ಎಲ್ಲಾರ್ದು ಇಡೀ ಸಾಂಗ್ಲಿಕರ್ ಅವ್ರದ ಫುಲ್ ಭಕ್ತಿ ಗಣಪತಿ ರೀ ಇದ. ಬಹಳ ಜನ ಸಾಂಗ್ಲಿ ಗಣಪತಿ ಅಂದ್ರೆ ಎಲ್ಲಾ ಕಡೆನೂ ಫೇಮಸ್ ಅದನ್ರಿ ಈ ಗಣಪತಿ. ಒಳಗ್ ಬಾಳ ಸಣ್ಣವ ಅದನ್ರಿ, ಆದ್ರೂ ಗುಡಿ ಅಂತೂ ಸಿಕ್ಕಾಪಟ್ಟಿ ದೊಡ್ಡದೈತಿ. ಆಮೇಲೆ ಮಮ್ಮಿ ಸಾನ್ವಿ ಹರ್ಷುನ್ ಕರ್ಕೊಂಡ್ ಬರಾತಿದ್ಲ. ನಾ ಹರ್ಷುನ್ ಹಿಡ್ದಿದ್ದೆ, ನಮ್ಮ ಮಮ್ಮಿ ಸಾನ್ವಿನ್ ಹಿಡ್ದಿದ್ಲ. ಸಾನ್ವಿ ಕೂಡ ನೋಡಿ ಫುಲ್ ಎಕ್ಸೈಟ್ಮೆಂಟ್ ಆಗ್ಬಿಟ್ಟಿತ್ತಕೀಗ. ಯಾವಾಗ ಒಂದ್ ಹೋಗ್ತೀವಿ ಗುಡಿಗ, ಒಳಗ್ ಹೋಗಿ ನೋಡಿದ್ಮೇಲೆ ಒಂಥರ ಖುಷಿ ಆಗ್ಬಿಡ್ತ. ಎಷ್ಟ್ ಲೈಟಿಂಗ್ ಮಾಡ್ಯಾರು, ಎಷ್ಟ್ ಜನ ಅದಾರು ಮಮ್ಮಿ ಅಂತ ಈ ತರ ಎಲ್ಲಾನು ಹೇಳಾತಿದ್ಲ. ಒಂಥರ ಮಕ್ಕಳಿಗೆ ಕೂಡ ಈ ತರ ಎಲ್ಲಾನು ತೋರ್ಸುದು ಅದು ಒಂಥರ ಖುಷಿ ಆಕೈತ್ರಿ. ಇಲ್ಲಿ ನೋಡ್ರಿ, ನಿಮಗೆಲ್ಲರಿಗೂ ಗಣಪತಿ ಕಾಣತಾನಂತ ಅನ್ಕೋತೀನಿ. ಇದ್ ಬಂದು ಗಣಪತಿ ಗುಡಿ ಒಳಗ್ ಇರುವುದು ಕೆಂಗನೇಶ್ವರಿ ಮಂದಿರ ಅಂತ. ಇದ್ ಬಂದು ಲಕ್ಷ್ಮಿ ದುರ್ಗಾ ಮಾತಾ ಎರಡನೇ ರೂಪನ ಅಂತ ಹೇಳ್ಬೋದು. ಈಕೀಗ ಕೆಂಗನೇಶ್ವರಿ ದೇವಿ ಅಂತಾರ. ಅಲ್ಲಿ ಕೂಡ ಬಹಳ ಸಖತ್ ಡೆಕೋರೇಷನ್ ಮಾಡಿರು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದ್ರೆ like, share and subscribe my channel.